ಜೈ RCB, ಜೈ RCB.
ಈ ಸಲ ಕಪ್ ನಮ್ದೇ.
ಇಲ್ಲಿ ಸೋತಿರ್ಬೋದು, RCB cup ಹೊಡೆದೇ ಹೊಡಿತದೆ ಈ ಸಾರಿ.
ನೆಕ್ಸ್ಟ್ ಸತಿನೂ ಕಪ್ ನಮ್ದೇ ಬಿಡಿ.
CSK ಗೆ ವಿಜಿಲ್ ಪಡ.
Super super.
ಗೆಲ್ಲಿ ಸೋಲಿ RCB.
Super ಅಣ್ಣ ಇವತ್ತು.
ಸೋತ್ರು ಗೆದ್ರು ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಈ ಸಲ ಇನ್ನ ಚಾನ್ಸ್ ಇದೆ, ಎರಡು ಮ್ಯಾಚ್ ನಾವೇ ಗೆಲ್ತೀವಿ.
ಫ್ರಮ್ ಉತ್ತರ ಕರ್ನಾಟಕ, ಜೈ RCB.
Sir.
10 ಸಲ ಸೋತ್ರು RCB ನ.
ಸರ್, ಈ ಸಲ ಕಪ್ ನಮ್ದೇ. ಏನಾಗ್ಲಿ RCB ನಮ್ದೇ.
RCB ಸೋತರು ಪರವಾಗಿಲ್ಲ, ಪೆರಿ ನೋಡ್ರಿ, ಪೆರಿ.
ಏನ್ರಿ ವಿಡಿಯೋ?
ನಿಮ್ಮ ಫೇವರೇಟ್ ಯಾರು? ನಿಮ್ ಫೇವರೇಟ್ ಯಾರು?
ಎಲಿಸ್ ಪೆರಿ.
ಯಾಕೆ?
ಯಾಕೆ? ಚೆನ್ನಾಗ್ ಆಡ್ತಾಳ ಬೈ, ಅದಕ್ಕೆ.
ಅಂದ್ರೆ?
ನಾಲ್ಕ್ ಮ್ಯಾಚ್ ಆಯ್ತು, ಆಕೆ ಆಡಕತ್ತಾಳ.
ಅದು ಬಿಟ್ಟು ನೋಡಕ್ಕೂ ಚೆನ್ನಾಗಿದ್ದಾಳೆ.
ಏ, ಇಲ್ಲ, ಇಲ್ಲ, ನೋಡಕ ಚೆನ್ನಾಗವಳೆ, ಬಟ್ ಚೆನ್ನಾಗ ಆಡ್ತಾಳೆ. ಅವಳಿಗೋಸ್ಕರ ಅವಳಿಗಿರೋ ಮೈಂಡ್ ಸೆಟ್ ಯಾರಿಗಿಲ್ಲ.
ಓಕೆ, ಒನ್ ವರ್ಡ್ ಅಲ್ಲಿ RCB ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
It's my blood, it's my blood.
Perry ನೋಡಕ್ಕೂ ಚೆನ್ನಾಗಿದ್ರೆ ಆಡಕ್ಕೂ ಚೆನ್ನಾಗ್ ಆಡ್ತಾರೆ.
RCB, RCB.
RCB big fan. ಮುಂಬೈಯಿಂದ ಬಂದಿದ್ದೆ ಮ್ಯಾಚ್ ನೋಡೋಕೆ. ಫುಲ್ ವೇಸ್ಟ್ ಆಯ್ತು ಇವತ್ತು. ಏನು ಮಜಾ ಬರ್ಲಿಲ್ಲ, ಯಾರು ಚೆನ್ನಾಗ್ ಆಡ್ಲಿಲ್ಲ. ನಮ್ಗೆ ತುಂಬಾ ಬೇಜಾರಾಯ್ತೈತೆ. ಪೆರಿ ಪೆರಿ ನೋಡಿದ್ರೆ ಪೆರಿ ಪೆರಿ ಚೇರಿ ಆಗ್ಬಿಟ್ಲು.
ಅಂದ್ರೆ ಅಲ್ಲ, ಎವ್ರಿ ಮ್ಯಾಚ್ ಕೂಡ ಪೆರಿನ ಆಡಿದ್ರೆ ಹೇಗೆ? ಬೇರೆಯವರು ಆಡ್ಬೇಕಲ್ವಾ?
ರಶ್ಮಿಕಾ ಮಂದಣ್ಣಂತೂ ಏನು ಆಡಲ್ಲ. ಅವಳ ಹೆಸರೇನು?
ಸ್ಮೃತಿ ಮಂಧಾನ.
ಸ್ಮೃತಿ ಮಂದಣ್ಣ.
ಓಕೆ.
ಸ್ಮೃತಿ ಮಂದಣ್ಣ ವೇಸ್ಟ್. ನಿಜವಾಗ್ಲೂ ಬೇಜಾರಾಯ್ತು. ಫುಲ್ ಕಟ್ಟರ್ ಫ್ಲಾಪ್ ಫಿಲ್ಮ್ ಇವತ್ತು.
Okay, thank you.
RCB ಸೋತಿದ್ದಕ್ಕೆ ಏನು ಇಲ್ಲ. ಯಾವತ್ತಿದ್ರು ನಾವು RCB ನ ಇನ್ನ ಎರಡು ಮ್ಯಾಚ್ ಇದೆ, ಹೊಡ್ದೇ ಹೊಡ್ತೀವಿ.
ಹೇಳಿ.
Virat Kohli bhai. RCB forever. Virat Kohli, AB de Villiers, Virat Kohli. ಯಾರೇ WPL ಆಗ್ಲಿ, ಯಾರೇ ಬರ್ಲಿ, ಯಾರೇ ಹೋಗ್ಲಿ, RCB forever.
WPL, WPL. ಅಷ್ಟೇ ಅಂತೀರಾ?
S.
Okay, thank you.
ಸೋತ್ರು ಗೆದ್ರು ಅಂಕಲ್ ಮಕ್ಳಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ಬೇಜಾರಾಯ್ತಾ? ಏನಾಯ್ತು?
ಬೇಜಾರಾಯ್ತು. ಬರೀ 150 ಅಂದ್ರು ನೋಡಿದ್ರು.
ಅಲ್ಲ, ನಿಂಬೆ ಏನಾದ್ರು ತಗೊಂಡ್ಬರ್ಬೋದಲ್ವಾ? ನಿಂಬೆ ಏನಾದ್ರು ತಗೊಂಡ್ಬರ್ಬೋದಲ್ವಾ?
ನಿಂಬೆಹಣ್ಣು ಮಾಟ ಮಂತ್ರ ಎಲ್ಲಾ ಮಾಡ್ಸಿದ್ವು, ಯಾರು ಗೆಲ್ಲಿಲ್ಲ, ಏನ್ ಮಾಡಕ್ಕಾಗತ್ತೆ?
Thank you. ಏನ್ ಹೇಳ್ತೀರಾ ಮ್ಯಾಚ್ ಬಗ್ಗೆ ಮ್ಯಾಮ್ ಇವತ್ತು?
ನಾನು ಅನ್ಕೊಂತೀನಿ ಗೆಲ್ಬೇಕು ಅಂತ ಬಂದಿದ್ದೆ, ಯಾಕೋ ಸೋಲೋ ತರ ಇದೆ.
ಆದ್ರೆ ಅಲ್ಲ, ಯಾಕೆ ಗೆಲ್ತಾ ಇಲ್ಲ ಅಂತೀರಾ RCB?
RCB ಏನೋ ಸ್ವಲ್ಪ ಮಾಟ ಮಂತ್ರ ಮಾಡ್ಸಿದ್ದಾರೆ ಅನ್ಸುತ್ತೆ.
Okay, thank you.
ಈ ಸಲ ಕಪ್ ನಮ್ದೇ. ಮ್ಯಾಚ್ ಸೋತಿಲ್ಲ.
ಹೇಳಿ.
ಅಣ್ಣ, ಆಟ ಅಂದ ಕರೆಕ್ಟ್ ಪೆರಿ ಒಬ್ಬಳೆ ಸಖತ್ತಾಗಿ ಆಡಕ್ಕೆ. ಅದು ಬಿಟ್ರೆ ಬರೀ ಎಲ್ಲಾರು ಯಾಕ ಔಟೆ.
ಮ್ಯಾಚ್ ಗೆದ್ದಿಲ್ಲ, ನಾವೇ ಸೋತಿದ್ದು.
ಮ್ಯಾಚ್ ಬಿಟ್ಟು ಕೊಟ್ಟಿವಿ.
ಸರ್, BCCI ಅವ್ರಿಗೆ ಒಂದು ನನ್ನ ರಿಕ್ವೆಸ್ಟ್ ಇದೆ. ಅವರು ವುಮೆನ್ಸ್ ಕ್ರಿಕೆಟ್ ಅಲ್ಲಿ ಕಾಂಪಿಟೇಟಿವ್ನೆಸ್ ಕ್ರಿಯೇಟ್ ಮಾಡಬೇಕು ಅಂದ್ರೆ ಈ ತರ ಒಂದ್ ಸೈಡ್ ಪಿಚಸ್ ಮಾಡಿದ್ರೆ ಆಗಲ್ಲ. ಈಗ 14 ಮ್ಯಾಚ್ ಅಲ್ಲಿ 13 ಮ್ಯಾಚ್ ಫಸ್ಟ್ ಬ್ಯಾಟಿಂಗ್ ಗೆದ್ದಿದ್ದಾರೆ. ಟಾಸ್ ಗೆದ್ರೆ ಮ್ಯಾಚ್ ಗೆದ್ದಂಗೆ ಆಗ್ತಾ ಇದೆ. ಈ ತರ ಆಗ್ತಿದ್ರೆ ಅವರು ಬರೀ ಈ ಬೆಂಗಳೂರಲ್ಲಿ ಮ್ಯಾಚ್ ಏನಕ್ಕೆ ಆಗ್ತಾ ಇದಾರೆ ಅಂದ್ರೆ ಬರೀ ದುಡ್ಡು ಮಾಡ್ಕೊಳಕ್ ಆ ತರ ಆಗ್ತಿದೆ. ಒಳ್ಳೆ ಪಿಚ್ ಕೊಡಲ್ಲ. ಲಾಸ್ಟ್ ಟೈಮ್ ನೋಡಿದ್ರೆ ಬರೀ ಲೋ ಸ್ಕೋರಿಂಗ್ ಪಿಚ್ ಆಗ್ತಿತ್ತು. ಈಗ ಟಾಸ್ ಗೆದ್ರೆ ಸಾಕು ಮ್ಯಾಚ್. ಈಗ ನಾವೇನು 3 ಅವರ್ ಕುತ್ಕೊಂಡು ಮ್ಯಾಚ್ ನೋಡ್ತೀವಿ, ಒಂದು ಕಾಂಪಿಟೇಟಿವ್ನೆಸ್ ಇಲ್ಲ, ಏನಿಲ್ಲ. ಸುಮ್ಮನೆ ಟಾಸ್ ಗೆದ್ದು ಆಯ್ತು, ನಡಿಯಪ್ಪ ಟಾಸ್ ಮುಗೀತು, ಇನ್ನು ಮನೆಗೆ ಹೋಗೋಣ ಅನ್ನಂಗೆ ಆಗ್ಬಿಟ್ಟಿದೆ. ಸೊ ಆಮೇಲೆ ಸ್ಮೃತಿ ಮಂದಾನ ಅವ್ರದ್ದು ನನಗೆ ಕ್ಯಾಪ್ಟನ್ಸಿ ಅಷ್ಟೊಂದು ಇಷ್ಟ ಆಗ್ತಿಲ್ಲ ಸರ್. ಅವರು ಫೀಲ್ಡ್ ಪ್ಲೇಸಿಂಗ್ ಆಗ್ಲಿ, ಅವರ ಬೌಲರ್ ರೊಟೇಷನ್ ಆಗ್ಲಿ ಕರೆಕ್ಟಾಗಿ ಮಾಡ್ತಿಲ್ಲ. ಅದನ್ನ ಇಂಪ್ರೂವ್ ಮಾಡಬೇಕು. ಇದೇ ತರ ಲಾಸ್ಟ್ ಈಗ ನನ್ಗೆ ಹೆಂಗ್ ಅನ್ಸಿದೆ ಅಂದ್ರೆ ಫಸ್ಟ್ ಎರಡು ಮ್ಯಾಚ್ ಹೆಂಗ್ ಗೆದ್ರು ಅಂತ ಅನ್ಸ್ಬಿಟ್ಟಿದೆ. ಈ ತರ ಇದ್ ನೋಡ್ತಿದ್ರೆ ಫಸ್ಟ್ ಮ್ಯಾಚ್ ಏನೋ ಇವ್ರು ರಿಚಾ ಘೋಷ್ ಅವರು ಹೊಡೆದಿದ್ಕೆ ಗೆದ್ರು. ಇದೇ ತರ ಆಗ್ತಿದ್ರೆ ಸರಿ ಹೋಗಲ್ಲ ಸರ್. ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡಬೇಕು. ಇವರು ಫ್ಯಾನ್ಸ್ಗಳಿಗೆ ಅವ್ರ ಮನ್ಸನ್ನ ನೋಯಿಸ್ಬಾರ್ದು ಅಂದ್ರೆ ಅವ್ರ ಪರ್ಫಾರ್ಮೆನ್ಸ್ ನ ಇನ್ನೂ ಇನ್ಕ್ರೀಸ್ ಮಾಡ್ಲೇಬೇಕು ಸರ್.
ಅಲ್ಲ, ಅದು ಹೋಮ್ ಗ್ರೌಂಡ್ ಅಲ್ಲಿ ಬಂದ್ಬಿಟ್ಟು ನಾಲ್ಕು ನಾಲ್ಕು ಮ್ಯಾಚ್ ಸೋಲ್ತಾರೆ ಅಂದ್ರೆ ಏನ್ ಹೇಳ್ತೀರಾ ಅಂತ?
ಈಗ ಅದೇ ಪರಿಸ್ಥಿತಿ ಸರ್. ಇಲ್ಲಿ ನಾವು ಇಲ್ಲಿ ಸ್ಟೇಡಿಯಂಗೆ ಬಂದು ನಾವು ಒಂದ್ ನಮ್ ಗೆಲುವನ್ನ ನಾವು ಅನುಭವಿಸ್ಬೇಕು ಅಂತ ಬರ್ತೀವಿ. ಆದ್ರೆ ಈಗ ಹೆಂಗಾಗಿದೆ ಅಂದ್ರೆ ಇಲ್ಲಿ ಬಂದ್ರೆ ಸೋಲು, ಬೇರೆ ಕಡೆಗೆ ಹೋದ್ರೆ ಗೆಲುವು. ನಾವು ಈ ಸ್ಟೇಡಿಯಂ ಅಲ್ಲಿ ಒಂದು ಗೆಲುವನೇ ಕಾಣ್ದಿರಂಗ್ ಆಗ್ಬಿಟ್ಟಿದೆ ಸರ್. ನಮ್ ರಿಕ್ವೆಸ್ಟ್, ಸೊ ಒಂದು ನೀವು ಬೇಕಾದ್ರೆ ಬೇರೆ ಕಡೆನೇ ಮ್ಯಾಚ್ ಮಾಡ್ಕೊಳ್ಳಿ, ಆದ್ರೆ ನಮ್ಗೆ ಗೆಲುವು ಮುಖ್ಯ. RCB ಗೆಲ್ಲೋದು ಕಪ್ಪು ನಮ್ಗೆ ಇಂಪಾರ್ಟೆಂಟ್. ಈಗ ಪೆರಿದು ಮೇಲೆ ಡಿಪೆಂಡ್ ಆಗ್ತಿದೆ ಸರ್. ಇಲ್ಲಿ ನಮ್ಮ RCB ಅವರು 150 ಸ್ಕೋರ್ ಕಿಂತ ಜಾಸ್ತಿ ಹೊಡೆದಿದ್ದಾರೆ ಎರಡು ಮ್ಯಾಚ್ ಅಂದ್ರೆ ಅದು ಪೆರಿ ಡಿಪೆಂಡೆಂಟ್ ಆಗಿ. ಈಗ ಬೇರೆ ಟೀಮ್ ಅವ್ರು ಯಾರು ಆ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಅವರು ಬೇರೆ ಟೀಮ್ ಅವರೆಲ್ಲ 150 ಸ್ಕೋರ್ ಒಳಗೆ ಇದೆ. ಸೊ ಪೆರಿಗಿನ್ ಜೊತೆಗೆ ಬೇರೆಯವರು ಸ್ಮೃತಿ ಮಂದಾನ ಆಗ್ಲಿ, ರಿಚಾ ಘೋಷ್ ಅವರಾಗ್ಲಿ ಒಂದ್ ಸ್ವಲ್ಪ ರೆಸ್ಪಾನ್ಸಿಬಲ್ ಕ್ರಿಕೆಟ್ ಆಡ್ಬೇಕು ಸರ್. ಇದೇ ತರ ಅವ್ರು ಬಂದಂಗೆ ನಾನ್ ಬಂದಪ್ಪ ಹೋದಪ್ಪ ಅಂತ ಆಟ ಆಡಿದ್ರೆ ಅದು ಟೀಮ್ ಪರ್ಫಾರ್ಮೆನ್ಸ್ ಅನ್ಕೊಳ್ಳಲ್ಲ, ಇದೊಂಥರ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಆಗ್ಬಿಟ್ಟಿದೆ.
ಆಗಲ್ಲ.
ಆದ್ರೆ ಪೆರಿ ಎಲ್ಲಾರು ಪೆರಿಗೆ ಸಪೋರ್ಟ್, ಸ್ಮೃತಿ ಮಂದಾನ ಬಂದು ನಾನು 2 ಅವರ್ ಇರ್ತೀನಿ ಹೋಗ್ತೀನಿ ಅಂತ ಆಗ್ತಾ ಇದೆ. ಅವರು ಒಂದ್ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ವೇಟ್ ಮಾಡಿ ಪಿಚ್ ಅನಲೈಸ್ ಮಾಡಿ, ಪಿಚ್ ಅನಲೈಸ್ ಮಾಡೋದ್ರಲ್ಲಿ ಒಂದ್ ಸ್ವಲ್ಪ ಫೇಲ್ ಆಗ್ತಿದ್ದಾರೆ ಸರ್. ಇದು ಟೀಮ್ ಪ್ಲಾನಿಂಗ್ ಸ್ಟಾರ್ಟಿಂಗ್ ಮಾಡ್ಬೇಕು ಇವರು. ಅದು ಆಮೇಲೆ ಆಪೋಸಿಷನ್ ಟೀಮ್ ಅಲ್ಲಿ ಅವರು ಬೌಲರ್ಗೆ ಒಂದು ಪ್ಲಾನಿಂಗ್ ಇಲ್ಲ ಹೆಂಗೆ ಬ್ಯಾಟಿಂಗ್ ಆಡ್ಬೇಕು ಅಂತ, ಅವ್ರ ಬ್ಯಾಟ್ಸ್ಮನ್ಗೆ ಒಂದು ಸ್ಟ್ರಾಟಜಿ ಇಲ್ಲ. ಸೊ ಇದನ್ನೆಲ್ಲ ಇಂಪ್ರೂವ್ ಮಾಡ್ಕೊಂಡು ನಾವು ಇನ್ನೂ ಎರಡು ಮ್ಯಾಚ್ ಇದೆ, ಅದ್ರಲ್ಲಾದ್ರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿ ಅಂತ ನಾನು ಇಷ್ಟಪಡ್ತೀನಿ ಸರ್.
Thank you. Thank you, thank you.
ಮುಂದಿನ ನಿಲ್ದಾಣ ನಾಡಪ್ರಭು ಕೆಂಪೇಗೌಡ ನಿಲ್ದಾಣ.
ಈ ಸತಿ ಕಪ್ ಇಲ್ಲ, ನೆಕ್ಸ್ಟ್ ಸತಿ ಕಪ್ಪಿಗೆ ಆಲ್ the
ಆದ್ರೂ ನಮ್ ಸಪೋರ್ಟ್ ವುಮೆನ್ಸ್ ಗೆ, ಪಾಪ ಕಷ್ಟಪಟ್ಟಿದ್ದಾರೆ.
ಏನೇ ಹೇಳಿ ಈ ಸತಿ ಕಪ್ ನಮ್ದೆ.
Always Royal is always Royal.
Royals.
ಸೋತಿರ್ಬೋದು, ಸತ್ತಿಲ್ಲ ನಾವು ಅಷ್ಟೇ. ಸೋತಿದೀವಿ, ಸತ್ತಿಲ್ಲ.
ನೆಕ್ಸ್ಟ್ ಸತಿ ಪಕ್ಕ ಗೆಲ್ತೀವಿ RCB ನಾವು. RCB forever. ಸೋತ್ರ ಅಂತ ಬೇಜಾರು.
ಅಂಕಲ್ ಮಕ್ಳು ಬಂದಿದ್ರು, ಬಟ್ ಏನ್ ಮಾಡ್ತೀರಾ? ನೆಕ್ಸ್ಟ್ ಸತಿ ಬರ್ರಿ, ಮೇ 3ಕ್ಕೆ ಪಕ್ಕ ಹೊಡಿತಾ ಹೊಡಿತೀವಿ.
ಏನ್ ಗೆಲ್ತಾ ಇಲ್ಲ, ಏನಿಲ್ಲ, ನೋಡ್ಕೊಂಡ್ ನೋಡ್ಕೊಂಡ್ ಬರ್ತಾ ಇದೀವಿ ಅಷ್ಟೇ.
ಇಲ್ಲಿವರೆಗೂ ನಾವು 9 ಮ್ಯಾಚ್ ಬಂದಿದ್ದೀನಿ, IPL, WPL ಎಲ್ಲ ಸೇರಿ.
ಓಕೆ, ಯಾವ್ದು ಗೆದ್ದಿಲ್ವಾ ಅಥವಾ?
9ಕ್ಕೆ 9 ಸೋತವ್ರೆ.
9ಕ್ಕೆ 9ಕ್ಕೂ ಸೋತವ್ರೆ.
ನಾನು ಬಂದ್ ನೋಡಿರೋ 9ಕ್ಕೆ 9 ಸೋತವ್ರೆ. ನಮ್ದೇ ದರಿದ್ರ ಏನೋ ಗೊತ್ತಿಲ್ಲ RCBಗೆ. ಆದ್ರೂ ಹೆಣ್ಮಕ್ಳನ್ನ ಒಂದ್ ಕಪ್ ಗೆದ್ದವ್ರೆ. 17 ವರ್ಷ ಗೆಲ್ದಿರೋ ಇರೋ ಬಾಯ್ಸ್ನೇ ಬಿಟ್ಟಿಲ್ಲ, ಇವ್ರು ಬಿಡಕ್ಕಾಗತ್ತಾ?
ವರ್ಸ್ಟ್ ಅಣ್ಣ, ಇದತ್ತೆ ಬೆಂಗಳೂರು ವರ್ಸ್ಟ್, ನಾವು ಬಂದಿದ್ ವೇಸ್ಟ್.
ತುಂಬಾ ಬೇಜಾರಾಗ್ತಾ ಇದೆ.
ಅಲ್ಲ, ಯಾಕೆ ಯಾಕೆ ಈ ತರ RCB ಬೇಜಾರ್ ಮಾಡ್ತಿದೆ ಅಂತೀರಾ ಪದೇ ಪದೇ?
ಆಕ್ಚುಲಿ ಏನಿಲ್ಲ, ಮಂದಣ್ಣ ಕ್ಯಾಪ್ಟನ್ಸಿ ಇಂದ ಹೇಳಿದ್ರೆ ಸರಿ ಹೋಗುತ್ತೆ.
ಓಕೆ.
ಅದೇನೆ ಎಲ್ ಎಸ್ ಪೆರಿ ಕ್ಯಾಪ್ಟನ್ಶಿಪ್.
ತುಂಬಾ ಬೇಸರ ಆಗ್ತಾ ಇದೆ. 600 ಕಿಲೋಮೀಟರ್ ಇಂದ ಬಂದಿದ್ದೀನಿ. ಸಾಲ ಮಾಡ್ಕೊಂಡು ಬಂದಿದ್ದೀವಿ. ಸ್ಮೃತಿ ಮಂಧಾನಗೋಸ್ಕರ ಬಂದಿದ್ದೀವಿ. ತುಂಬಾ ಬೇಸರ ಆಗಿದೆ.
ಅಲ್ಲ, ಏನ್ ಹೇಳ್ತೀರಾ RCB ಟೀಮ್ಗೆ?
RCB
management.
RCB team support ಮಾಡ್ತೀವಿ, ಮ್ಯಾನೇಜ್ಮೆಂಟ್ ಅವ್ರಿಗೆ ತಗೊಂಡ್ ಚಪ್ಲಿಲೇ ಹೊಡಿಬೇಕು ಅವ್ರಿಗೆ.
ಯಾಕೆ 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 ಅಂತ?
ಅದೇನ್ ಟೀಮ್ ಮಾಡ್ತಾರೋ ಅವ್ರ ಆಡ್ಸಾರ ನಾಡ್ತಾರ. ಲಾಸ್ಟ್ ಬಂದಿದ್ದು ನಾವು ಸೂಪರ್ ಓವರ್ ನೋಡ್ಕೊ ಹೋಗಿದೀವಿ ಸರ್. ಲಾಸ್ಟ್ ಓವರ್ ಅಲ್ಲಿ ಯಾರನ್ನ ಕಳಿಸ್ತಾರೆ? ಒಳ್ಳೆ ಬ್ಯಾಟ್ಸ್ಮನ್ ಕಳಿಸ್ತಾರೆ, ಸ್ಮೃತಿ ಮಂಧಾನ ಕಳಿಸ್ತಾರೆ, ಅವ್ರು ಹೊಡಿತಾರ.
ನೊಂದ ಜೀವ ದಯವಿಟ್ಟು ನೋಯಿಸಬೇಡ, ನೊಂದ ಜೀವ ನೋಯಿಸಬೇಡ.
ಮೆನ್ಸ್ ಅಲ್ಲಿ ABD, women's ಅಲ್ಲಿ ಎಲ್ ಎಸ್ ಬೇರೆ ಅಷ್ಟೇ ಬಿಟ್ಟು ಇನ್ ಯಾರು ಆಡಲ್ಲ ಟೀಮ್.
ನೆಕ್ಸ್ಟ್ ಸಲ ಹೊಡಿತೀವಿ ಸುಬ್ಬಿ.
ಹೇಳ ಹೇಳ. ಪೆರ್ರೆ ಪೆರ್ರೆ
ಹೇಳಿ ಹೇಳಿ.
RCB positive. ಈ ಸತಿ ಸೋತ್ರು ಲಾಸ್ಟ್ ಟೈಮ್ ಗೆದ್ದಿದ್ದೀವಿ.
ಎರಡು ಮ್ಯಾಚ್ ಗೆದ್ರು, ಈ ಕಂಟಿನ್ಯೂಸ್ ಚಿನ್ನಸ್ವಾಮಿ ಎಲ್ಲಾ ಸೋತ್ಬಿಟ್ಟಿದ್ದಾರೆ. ಏನ್ ಮಾಡೋದ್ ಹೇಳಿ?
ಅದೇ ಯಾಕೆ ಯಾಕೆ ಸೋಲಿಗೆ ಕಾರಣ ಏನು?
ಇವಳು ಯಾರು ಶ್ರೇಯಾಂಕಾ ಪಾಟೀಲ್ ಬಂದಿಲ್ಲ ಅಂತ.
ಶಿವಾಜಿನಗರ ದಮ್ ಬಿರಿಯಾನಿನಾ ಬನಶಂಕರಿ ಇದನಾ?
ಬೀಫ್ ಕಬಾಬು ತಿಂದಿ ಇದಾಗ್ಬಿಟ್ಟಿದ್ದಾರೆ ಎಲ್ಲ.
ಏನ್ ಹೇಳ್ತೀರಾ?
ರಾಯಚೂರಿಂದ ಬಂದಿದ್ದೀವಿ, ಗೆದ್ದಿತ್ತೆ ಅಂತ ಏನೋ ಹೋಪ್ಸ್ ಇಟ್ಕೊಂಡು ಸೋತಿದ್ರೆ ಏನ್ ಮಾಡಕ್
ಅಲ್ಲ, ಇವತ್ತು ಬೆಂಗಳೂರಲ್ಲಿ ಕೊನೆ ಮ್ಯಾಚ್ ಆಗಿತ್ತು, ಆದ್ರೂ ಕೂಡ ಬ್ಯಾಂಗ್ಳೂರ್ ಟೀಮ್ ಗೆಲ್ಲಿಲ್ಲ, ಏನ್ ಹೇಳ್ತೀರಾ?
ಅದಕ್ಕೆ ಏನಿಲ್ಲ ಅಕ್ಕ, ಏನ್ ಮಾಡಕ್ಕಾಗಲ್ಲ, ಸೋತ್ರು ಗೆದ್ರು RCB for ever ಅಷ್ಟೇ.
ಅಲ್ಲ, ನಾಲ್ಕ್ ಮ್ಯಾಚ್ ಹೇಳಿ ಬ್ರೋ, ನೀವು ಚೆನ್ನೈಯಿಂದ ಬಂದಿದ್ದೀರಾ?
ಚೆನ್ನೈಯಿಂದ ಅಲ್ಲ, ನಾನು ಕರ್ನಾಟಕದವನೇ.
ಓಕೆ.
ಮ್ಯಾಚ್ ನೋಡೋಣ ಅಂತ ಬಂದ್ವಿ, ಏನೋ ಕ್ವಾಲಿಫೈ ಆಗ್ತಾರೆ ಲಾಸ್ಟ್ ಮ್ಯಾಚ್ ಅಲ್ಲಿ ಅಂತ.
ಆದ್ರೂ ಕೂಡ WPL ಅಲ್ಲಿ ಹುಡುಗಿ ಮ್ಯಾಚ್ ಇಲ್ಲ, ಆದ್ರೂ ಸಪೋರ್ಟ್ ಮಾಡ್ತಿದ್ರೆ ಹೇಗೆ ಅಂತ?
ನಾವು ಗಂಡ್ಮಕ್ಳ ಟೀಮ್ ಅಷ್ಟೇ ಇಟ್ಕೊಳ್ಳೋದು, ಯಾಕಂದ್ರೆ ಧೋನಿ ಟೀಮ್ ಯಾವತ್ತಿಗೂ ಸ್ಟ್ರಾಂಗ್ ಆಗಿರುತ್ತೆ, ಗಂಡ್ಮಕ್ಳ ಟೀಮ್ ಅಷ್ಟೇ ಇಟ್ಕೊಳ್ಳೋದು. ಹಾಗೆ ಧೋನಿ ಫ್ಯಾನು ನೋಡಕ್ ಬಂದಿದ್ವಿ, ಚೆನ್ನಾಗಿ ಆಡ್ತಾರೆ ಅಂತ, ಬಟ್ ನಿರಾಸೆ ಮಾಡಿದ್ರು, ಬೇಜಾರಾಯ್ತು, ತುಂಬಾ ಬೇಜಾರಾಗಿದೆ. RCB ಅವರಿಗೆ ನಂಬಕ್ಕಾಗಲ್ಲ, ಆ ಟೈಮಲ್ಲಿ ಏನ್ ಮಾಡ್ತಾರಂತೆ. ಗಂಡ್ಮಕ್ಳ ಟೀಮ್ ಹೆಂಗೆ, ಹೆಣ್ಮಕ್ಳ ಟೀಮ್ ಹಂಗೇನೆ.
ಅಂದ್ರೆ ಏನು ಅಂದ್ರೆ RCB ಏನೋ ವೇಸ್ಟ್ ಅಂತೀರಾ?
ವೇಸ್ಟ್ ಅಲ್ಲ, ಟೀಮ್ ವೇಸ್ಟ್ ಅಲ್ಲ, ಕೆಲವೊಂದ್ ಟೈಮ್ ಅಲ್ಲಿ ಲಕ್ ಹಿಡಿಯಲ್ಲ, ಅದು ಇವಾಗ ಆಗಿದೆ ಈ ಸೀಸನ್ ಅಲ್ಲಿ.
ಮತ್ತೆ?
ಫಿಕ್ಸಿಂಗ್ ಮಾಡ್ತಾರೆ, ಫಿಕ್ಸಿಂಗ್ ಮಾಡಕ್ಕಾಗಲ್ಲ ನಮ್ ಕೈಲಿ.
ಹೇಳಿ, ಹೇಳಿ ಬ್ರೋ.
ಫಿಕ್ಸಿಂಗ್ ಮಾಡಕ್ಕಾಗಲ್ಲ.
ಚೆನ್ನೈ ಅವರು.
ಚೆನ್ನೈ ಅವ್ರು ಫಿಕ್ಸಿಂಗ್ ಮಾಡ್ತಾರೆ.
ಸಪೋರ್ಟ್ ಮಾಡಕ್ಕಾಗಲ್ಲ, ಸೋತ್ರು ಗೆದ್ರು RCB.
ನಾವು ಬಾಯಲ್ಲಿ ಲಾಲಿಪಾಪ್ ಇಟ್ಕೊಂಡಿಲ್ಲ.
ಫಿಕ್ಸಿಂಗ್ ಮಾಡ್ಕೊಂಡ್ಬಿಟ್ಟು
ನಮಗೆ ನಾಲ್ಕೈದು ಕಪ್ ಇದೆ, ಬಾಯಲ್ಲಿ ಲಾಲಿಪಾಪ್ ಇಟ್ಕೊಂಡಿಲ್ಲ ನಾವು.
ಫಿಕ್ಸಿಂಗ್ ಮಾಡ್ಕೊಂಡ್ಬಿಟ್ಟು ವುಮೆನ್ಸ್ ಟೀಮೇ ಇಲ್ಲ ಅವ್ರದ್ದು, ವುಮೆನ್ಸ್ ಟೀಮೇ ಇಲ್ಲ.
ಸಲ ಗೆಲ್ಲಿದ್ರೆ ಅದ್ರ ಮುಂದಿನ ಸಲ ಗೆಲ್ತೀವಿ. ಅವ್ರು ಸೋಲ್ತಾ ಇದ್ರು ನಾವು ಫ್ಯಾನ್ಸು, ನಾವ್ ಅವ್ರನ್ನ ಬಿಟ್ಕೊಡಲ್ಲ. ನಾವ್ ಹೆಂಗಿರ್ಬೇಕು ಹಂಗಿರ್ತೀವಿ.
Thank you bro.
ನಾವು ಸೋಲ್ತಾ ಇದೀವಿ ಅಂತ ಬೇರೆ ಟೀಮ್ ಸಪೋರ್ಟ್ ಮಾಡಲ್ಲ. ಸೋತ್ರ ಗೆದ್ರು RCBನೇ.
ಮ್ಯಾಮ್ ಹೇಳಿ.
ಈ ಸರಿ ಏನು ಪರ್ಫಾರ್ಮೆನ್ಸ್ ಇಲ್ಲ.
ಅಲ್ಲ, ಯಾಕೆ ಈ ಸರಿ ಬೇಡವಾ?
ಬೇಡ, ಹೋದ್ ಸಲ ತಗೊಂಡಿದ್ವಲ್ಲ.
ಯಾಕೆ?
ಈ ಸಲ ಬೇರೆಯವರಿಗೆ.
ಅಲ್ಲ, ಈ ತರ ನಾಲ್ಕನೇ ಮ್ಯಾಚ್ ಅದು ಹೋಮ್ ಗ್ರೌಂಡ್ ಅಲ್ಲಿ ಸೋಲ್ತಿದ್ದಾರೆ, ಏನ್ ಹೇಳ್ತೀರಾ?
ಅದೇ RCB, ಅದೇ RCB.
ಅಂದ್ರೆ ಇಲ್ಲಿ ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ
ನಮ್ಮಂತ ಬಿಟ್ಕೊಡೋದು, ಬೇರೆ ಹೊಡೆಯೋದು.
ಓಕೆ.
ಹಂಗೆ ಅತಿಥಿ ದೇವೋಭವ, ಬಂದವ್ರಿಗೆ ಬೇಜಾರ್ ಮಾಡಬಾರ್ದು ಅಂತ.
ಬಂದವ್ರಿಗೆ ಬೇಜಾರ್ ಮಾಡ್ಬಾರ್ದು ಅನ್ಕೊಂಡು ನಾಲ್ಕ್ ಮ್ಯಾಚ್ ಸೋತೋಗಿದ್ದಾರೆ. ಇನ್ನು ಉಳಿದಿರೋದು ಎರಡ್ ಮ್ಯಾಚ್ ಇದೆ ಅಷ್ಟೇ, ಓಕೆನಾ? ಇದೇ ತರ ಮಾಡ್ಕೊಂಡು ಹೋದ್ರೆ ಹೇಗೆ ಅಂತ?
ಅದ್ ಬೇರೆ ಕಡೆ ಎಲ್ಲ ಗೆಲ್ತೀವಲ್ವಾ?
ಸೋತು ಗೆಲ್ಲರು, ಗೆದ್ದು ಸೋಲಲ್ಲ, ಸೋತ್ ಗೆಲ್ತೀವಿ.
ಸೋತು ಅಂದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ ಅಥವಾ ಹೇಗೆ?
ಮುಂದಿನ ಸಲ ಕಪ್ ನಮ್ದೇ. ಯಾವಾಗ್ಲೂ ಕಪ್ ನಮ್ದೇ.
ಒನ್ ವರ್ಡ್ ಅಲ್ಲಿ RCB ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
For ever blood.
ಈ ಸಲ ಕಪ್ ನಮ್ದೇ ಅಂತ ಹೇಳ್ತೀವಿ, ಅದೇ RCB.
ಬೇಜಾರಿಲ್ಲ ಬ್ರದರ್, ಇನ್ನೆರಡು ಮ್ಯಾಚ್ ಗೆದ್ಬಿಟ್ಟು ವಿನ್ ಆಗ್ತೀವಿ.
ಹೇಳಿ. ಅಲ್ಲ, ಈ ತರ RCB ಪದೇ ಪದೇ ಸೋಲ್ತಾ ಇದೆ, ಏನ್ ಹೇಳ್ತೀರಾ? ನಾಲ್ಕ್ ಮ್ಯಾಚ್ ಕಂಟಿನ್ಯೂ ಆಗಿ ಸೋಲ್ತಿದ್ದಾರೆ.
ಶ್ರೇಯಾಂಕ ಪಾಟೀಲ್ ಇದ್ದಿದ್ರೆ ಸ್ವಲ್ಪ ಕಂಟ್ರೋಲಿಂಗ್ ಇರ್ತಿತ್ತು ಅನ್ಸುತ್ತೆ ಬೌಲಿಂಗು. ಬಟ್ ಸ್ಮೃತಿ ಮಂದಾನ ಇನ್ನೊಂದ್ ಚೂರು ಕಾನ್ಶಿಯಸ್ ಆಗಿ ಆಡಿ ಸ್ವಲ್ಪ ಸಸ್ಟೈನ್ ಆಗಿದ್ರೆ ಒಂದು ಪವರ್ ಪ್ಲೇ ತನಕ ಮೋಸ್ಟ್ಲಿ ಇವತ್ತು ಗೆಲ್ಲೋ ಚಾನ್ಸಸ್ ಇರ್ತಿತ್ತು. Better luck next time.
ಅಲ್ಲ, ಓಕೆ, ಒನ್ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ RCB ಏನ್ ಹೇಳ್ತೀರಾ?
Every time it is better luck next time.
Okay.
ಯಾವಾಗ್ಲಿದ್ರು RCBನೇ.
ಈ ಸಲ ಕಪ್ ನಮ್ದೇ ಅಂತೀರಾ ಅಥವಾ ಹೇಗೆ?
ಎಲ್ಲ ಸಲ ಕಪ್ ನಮ್ದೇ ಅನ್ಕೊಂತೀವಿ, ಆದ್ರೆ ಯಾವಾಗ ನಮ್ದಾಗುತ್ತೋ ನೋಡ್ಬೇಕು.
ಮ್ಯಾಮ್, ನೀವೇನ್ ಹೇಳ್ತೀರಾ?
ಈ ಸಲ ಕಪ್ ನಮ್ದೇ.
ಲವೇಶ್.
ಓಕೆ, ಯಾರು ಇಷ್ಟ ನಿಂಗೆ RCB ಅಲ್ಲಿ?
RCB ಅಲ್ಲಿ ಮೀನ್ಸ್ ಮೆನ್ಸ್ ಅಲ್ಲಿ ವಿರಾಟ್ ಕೊಹ್ಲಿ, ವುಮೆನ್ಸ್ ಅಲ್ಲಿ ಸ್ಮೃತಿ ಮಂದಾನ. ಮೆನ್ಸ್ ಇವಾಗ ಚೆನ್ನಾಗ್ ಆಡಿದ್ದು, ಬಟ್ ಒನ್ ಸೈಡೆಡ್ ಮ್ಯಾಚ್ ಆಗಿತ್ತು.
ಓಕೆ.
ಬೌಲಿಂಗ್ ಚೆನ್ನಾಗ್ ಮಾಡಿಲ್ಲ.
ಬೇಜಾರಾಯ್ತಾ ಇವತ್ತು?
ಹಾ, RCB bowling ಚೆನ್ನಾಗ್ ಮಾಡಿಲ್ಲ, ಒನ್ ಸೈಡೆಡ್ ಮ್ಯಾಚ್ ಆಗ್ಬಿಟ್ಟೆ.
ಓಕೆ, ಈಗ RCB ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ?
RCB ಏನ್ ಹೇಳ್ತೀರಾ ಇವಾಗ ವಿನ್ ಆಗ್ಲಿಲ್ಲಲ್ಲ?
ಆಯ್ತು, ಇನ್ನೂ ಚೆನ್ನಾಗ್ ಆಡ್ಬೇಕು. ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಇನ್ನೂ ಮೋರ್ ಪ್ರಾಕ್ಟೀಸ್ ಮಾಡ್ಬೇಕು, ಇನ್ನೂ ಚೆನ್ನಾಗ್ ಆಡ್ಬೇಕು, ಬೌಲಿಂಗ್ ಚೆನ್ನಾಗ್ ಮಾಡ್ಬೇಕು.
Thank you. Okay, Smriti Mandhana meet ಮಾಡಿದೀರಾ?
Yes.
Smriti Mandhana ಕೊಟ್ಟಿದ್ದಾರೆ.
ಓ, ಇದು ಬಂದ್ಬಿಟ್ಟು ಅವ್ರದೇನಾ ಜರ್ಸಿ?
ಅವಳೇ ಕೊಟ್ಟಿದ್ದಾರೆ ನಿನ್ನೆ ಸ್ಮೃತಿ ಮಂದಾನ.
ಓಕೆ, ಏನ್ ಹೇಳಿದ್ರು ಅಂತ ನಿಮ್ಗೆ ಮೀಟ್ ಮಾಡಿದ್ರಲ್ಲ, ಏನ್ ಹೇಳಿದ್ರು?
ನೋಡಿ, Gift ಕೊಟ್ಟಿದ್ದಾರೆ.
English.
ಓಕೆ, ಹಾ.
English. I went to Smriti, like she had invited me to meet her. I went like one day ago. I told her I wanted to meet her. She invited me to meet her, and like she was really very kind. First I asked her one photo. I got very nervous when I met her.
Okay.
And like it was like a surreal moment for me meeting her. It was like a dream come true for me meeting her. And then she promised me a jersey like before my match, and then she gave it.
T-shirt.
Yeah.
Okay.
And she promised her promise.
Okay, thank you.
And, yeah, welcome.
ಏನ್ ಹೇಳ್ತೀರಾ?
ಸಾಲ ಮಾಡ್ಕೊಂಡ್ ಮ್ಯಾಚ್ ನೋಡಕ್ ಬಂದಿದೀವಿ.
ಓಕೆ, ಅಲ್ಲ, ಸಾಲ ಮಾಡ್ಕೊಂಡ್ ಬಂದ್ರೆ ಗೆಲ್ಲಿಲ್ಲ ಇಲ್ಲ, ಏನ್ ಅನಿಸ್ತು ಅಂತ?
ಫೀಲ್ಡ್ ಸೆಟ್ ಚೂರು ಚೆನ್ನಾಗಿಲ್ಲ ಬ್ರೋ. ಡೆಲ್ಲಿ ಅವ್ರು ಕಟ್ಟಾಕಿದ್ ಯಾವ ತರ ಮಾಡಿದ್ರಂದ್ರೆ, RCB at least ಒಂದ್ ಬಾಲ್ defend ಮಾಡಕ್ ಕಷ್ಟ ಆಯ್ತು. ಇವ್ರ ಫೀಲ್ಡಿಂಗ್ ಸೆಟ್ ಗೆ ಆ ಕಡೆ ಈ ಕಡೆ ತಿರುಗಿ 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 ಹೊಡೆದ್ರು.
ನಾವು ಗೆಲ್ತಾರೆ ಗೆಲ್ತಾರೆ ಅಂತ ನಾಲ್ಕು ಮ್ಯಾಚ್ ಬಂದು ನಾಲ್ಕು ಮ್ಯಾಚ್ ಸೋತ್ರು, ಹೋದ್ರು ಮನೆಗೆ. ಮಲ್ಲಿಗೆ RCB ಮನೆಗೆ ನಡಿ ಮೆಲ್ಲಗೆ.
ಮಲ್ಲಿಗೆ ಯಾಕನ ಈ ತರ ಆದ್ರೆ ಹೆಂಗನ ಅತಿಥಿಗಳೇ ಅಂದ್ಬಿಟ್ಟು?
ಏನು ಮಾಡಂಗಿಲ್ಲ, ನಮ್ದು ಹಣೆ ಬರನೇ ಇಷ್ಟ ಐತಿ, ಏನು ಮಾಡಂಗಿಲ್ಲ.
ಅಲ್ಲ,
17 ವರ್ಷನೇ ಹಿಂಗ್ ಮಾಡಿವಂತೆ, ಇನ್ನೊಂದ್ ವರ್ಷಕ್ಕೆ ಯಾಕೆ ಹಂಗ್ ಮಾಡ್ತೀವಿ?
ಸರ್, ಈ ಸಲ ಕಪ್ ನಮ್ದೇ. ಇಲ್ಲಿ ಬೆಂಗಳೂರಲ್ಲಿ ಆಡ್ಲಿಲ್ಲ ಅಂದ್ರೆ ಡೆಲ್ಲಿಲಿ, ಲಕ್ನೋವಲ್ಲಿ ಆಡ್ಬಿಟ್ಟು ನಮ್ಮ ಬೆಂಗಳೂರವ್ರು ಗೆಲ್ತಾರೆ. ಈ ಸಲ ಕಪ್ ನಮ್ದೇ.
ನೆಕ್ಸ್ಟ್ ಸಲ ಕಪ್ ನಮ್ದೇ.
ಅಲ್ಲ ಅಲ್ಲ, ಯಾಕೆ ಈ ಸಲ ಗೆಲ್ಲಲ್ವಾ?
ಚಾನ್ಸ್
ಯಾಕೆ ಏನಾಯ್ತಂತ?
ಏನು ವಿಕೆಟ್ಸ್ ಬೀಳ್ತಾ ಇಲ್ಲ. ಹೌದು.
ಓಕೆ.
ಫೀಲ್ಡಿಂಗ್ ಮಾಡ್ತಿಲ್ಲ.
ಬೇಜಾರಾಗ್ತಿದೆ ಅಥವಾ ಹೇಗೆ?
ಬೇಜಾರು.
ಲಾಸ್ಟ್ ಸಲ ಕಪ್ ಗೆದ್ದಿದೆ ಹೆಚ್ಚು. ಈ ಸಲ ಫಸ್ಟ್ ಎರಡ್ ಮ್ಯಾಚ್ ನೋಡಿ ಕಪ್ ಹೊಡಿತಾರೆ ಅಂತ ಅನ್ಕೊಂಡ್ವಿ. ನೋಡ್ರಿ, ನಾಲ್ಕನೇ ಮ್ಯಾಚ್ ಸೋಲ್ತಾ ಇದಾರೆ. ತುಂಬಾ ಬೇಜಾರಾಗ್ತಿದೆ.
RCB ಸೋಲ್ರು ಗೆಲ್ರು RCB forever, winner loser RCB.
ಚೆನ್ನಾಗಿತ್ತು. ಯಾರು ಅರ್ಧ ಬಿಟ್ಟು ಅರ್ಧಕ್ಕೆ ಎದ್ದೋಗ್ಬೇಡ್ರಿ. ನಮಗೊಂದ್ ಸ್ವಲ್ಪ ಬಿಸಿ ಆಗಿರೋದ್ರಿಂದ, ಏನೋ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಹೋಗ್ತಾ ಇದೀನಿ. ಎಲ್ಲರೂ ಫುಲ್ ಮ್ಯಾಚ್ ನೋಡ್ಕೊಂಡು ಇವತ್ತು ವಿನ್ ಆಗಿ ಆಗ್ತಾರೆ. ಎಲ್ಲರೂ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕೇಳ್ಕೊಂತೀನಿ ಇಷ್ಟೇ.
ಅಲ್ಲ, ಸೊ ಈ ತರ ಅಷ್ಟೇನಾ?
ಜೈ RCB.
ನಿನ್ನ ಹೆಸರು? ಓಕೆ, ನಿಂಗೆ ಯಾರು ಇಷ್ಟ?
ಹೇಳು ಜೋರಾಗಿ.
ವಿರಾಟ್ ಕೊಹ್ಲಿ. ವಾವ್, ಹುಡುಗಿರ್ ಟೀಮ್ ಅಲ್ಲಿ ಯಾರು ಇಷ್ಟ?
ಯಾರು ಇಷ್ಟ? ಏ, ಇವಾಗ ಹೇಳು, ಯಾರು? ಪೆರಿ.
ಸರ್ ಹೇಳಿ ಸರ್, ಏನಂತೀರಾ ಸತತವಾಗಿ ಸೋಲಿನ ಬಗ್ಗೆ?
ಅದಕ್ಕೆ ಬೇಜಾರು, ಅದಕ್ಕೆ ಹೋಗ್ತಾ ಇದೀವಿ ಸರ್.
RCB ಅವರು ಅತಿಥಿಗಳಿಗೆ ಊಟ ಹಾಕ್ಬೇಕು ಊಟ ಹಾಕ್ಬೇಕು ಅನ್ಕೊಂಡು ಈ ರೇಂಜ್ ಅಲ್ಲಿ ಹಾಕ್ಬೇಕಾ ಏನು ಅಂತ?
ಇಲ್ಲ ಇಲ್ಲ, ನಮ್ಮ RCB ಅವ್ರು ಗೆಲ್ತಾರೆ. ಪೇಷನ್ಸ್ ಬೇಕಷ್ಟೇ.
ಯಾರಿಗಿಲ್ಲ RCB?
Fans ಅವ್ರು ಬೇಜಾರಿದೆ ಪೇಷನ್ಸ್. ನಮ್ಮ RCB ಗೆದ್ದೇ ಗೆಲ್ತಾರೆ. ಯಾವತ್ತು ಲಾಸ್ಟ್ ಗೆದ್ದಿಲ್ವಾ?
ಹೌದು.
ಗೆದ್ದೇ ಗೆಲ್ತಾರೆ. ನಮ್ಮ ಮೆನ್ಸ್ ಬರುತ್ತೆ, ಮೆನ್ಸ್ ಗೆದ್ದೇ ಗೆಲ್ಲುತ್ತೆ. ಏನೋ ಒಂದ್ ಮ್ಯಾಚ್ ಆಗುತ್ತೆ ಹೋಗುತ್ತೆ, ಹಂಗಂತ ಬಿಟ್ಟು RCB ಬಿಟ್ಕೊಡಕ್ಕಾಗತ್ತಾ?
ನಾಲ್ಕು ಮ್ಯಾಚ್ ಆಯ್ತಲ್ಲ ಬ್ರೋ?
ಆಗ್ಲಿ, ತೊಂದರೆ ಇಲ್ಲ. ಇನ್ನ ನಾಲ್ಕು ಮ್ಯಾಚ್ ಇದೆಯಲ್ಲ, ನಮ್ಗೆ ಟೈಮ್ ಬರುತ್ತೆ, ಒಳ್ಳೆ ಟೈಮ್ ಬರ್ಬೇಕು. RCB ಅವ್ರಿಗೆ ಬಂದೇ ಬರುತ್ತೆ. ಆಲ್ವೇಸ್ RCB positive ಆಗಿ.
Thank you.
ಆಯ್ತಾ?
ಏನಣ್ಣ, ಚೆನ್ನಾಗಾಗಿಲ್ಲ. ಸ್ಕೋರ್ ಎಲ್ಲ ತುಂಬಾ ಕಡಿಮೆ ಆಯ್ತಲ್ಲ. ಲಾಸ್ಟ್ ಲಾಸ್ಟ್ ಅಲ್ಲಿ ಟೆಸ್ಟ್ ತರ ಆಡ್ತಾ ಇದಾರೆ. ಏನೋ ಪರಿನೂ ಕೂಡ ಸಿಂಗಲ್ ಸಿಂಗಲ್ ತಗೊಂಡು ಈ ಕಡೆ ಬಂದು ಆಡ್ತಾ ಇದಾರೆ. ಅವ್ರ ಸ್ಟ್ರೈಕ್ ಅಲ್ಲಿ ನಿಂತ್ಕೊಂಡು ಹೊಡಿಬೋದಾಗಿತ್ತು. ಸೊ ಆಮೇಲೆ ಬೌಲಿಂಗ್ ಕೂಡ ಚೆನ್ನಾಗಿ ಅಲ್ಲ, ಫಸ್ಟ್ ಅಲ್ಲಿ ಚೆನ್ನಾಗಾಯ್ತು 2-3 ಓವರು. ಆಮೇಲೆ ಹೊಡಿತಾ ಇದಾರೆ, ಅವರೇ ಗೆಲ್ತಾರೆ ಅನ್ಸುತ್ತೆ.
ಕಪ್ ಹೊಡಿದೇ ಹೊಡಿತಾರೆ. ಈ ಸಲ ಕಪ್ ನಮ್ದೇ.
ಅಲ್ಲ,
ಈ ಸತಿ ಹೋದ ವರ್ಷ ಲೇಡೀಸ್ ನಮ್ಮ ಹುಡುಗಿಯರು, ನಮ್ಮ ತಾಯ ತಂಗಿಯಂದ್ರು, ಅಕ್ಕಂದ್ರು ಏನಿದೆ ಅವ್ರು ನಮಗೆ ಕಪ್ ಹೊಡ್ದು ಕೆತ್ತಿದ್ರು. ಅದು ನಮ್ಗೆ ಒಂದ್ ಹೆಮ್ಮೆ ಕೊಟ್ರು. ಈ ಸತಿ ಏನ್ ಮಾಡ್ತೀವಿ ನಾವು ಗಂಡು ಮಕ್ಳಾಗಿ ನಮ್ಮ RCB ಹುಡುಗರು ಕಪ್ ಹೊಡಿತೀವಿ.
ಹೌದು.
ಹುಡುಗರು ಕಪ್ ಹೊಡೆದು ಇದು ಫೇಸ್ ಅಲ್ಲಿ ತುಂಬ್ತೀವಿ ನಾವು. ಈ ಸತಿ ಬಿಟ್ಕೊಡಲ್ಲ. ಈ ಸಲ ಕಪ್ ನಮ್ದೇ ಅಷ್ಟೇ.
Thank you. RCB win ಆಗುತ್ತಾ ಅಥವಾ ಹೇಗೆ ಅಂತ?
ಸರ್, RCB win ಆಗೋದು ಸ್ವಲ್ಪ ಡೌಟ್ ಇದೆ. ಯಾಕಂದ್ರೆ ಬೌಲಿಂಗ್ ಕರೆಕ್ಟಾಗಿ ಬೀಳ್ತಾ ಇಲ್ಲ.
ಓಕೆ.
ಮತ್ತೆ ಬ್ಯಾಟಿಂಗ್ ಕರೆಕ್ಟಾಗಿ ಆಡ್ಲಿಲ್ಲ ನಮ್ಮವರು. ಬ್ಯಾಟಿಂಗ್ ಆಡಿದ್ರೆ ಬ್ಯಾಟಿಂಗ್ ಇದು ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಡೌಟ್ ಇದೆ ಸರ್. 50-50 ಇದೆ. ಆಲ್ಮೋಸ್ಟ್ ವಿಕೆಟ್ ಈಗ ಹೋದ್ರೆ RCB ಪಕ್ಕ ವಿನ್ ಆದ್ರೆ, ಇಲ್ಲ ವಿನ್ ಆಗಲ್ಲ.
ಆಗಲ್ಲ ಅಂತೀರಾ?
ವಿನ್ ಆಗಲ್ಲ.
ಅದೇ ಈಗ ಕಂಟಿನ್ಯೂ ಆಗಿ ಹ್ಯಾಟ್ರಿಕ್ ಸೋಲ್ ಆಗಿತ್ತು, ಇವತ್ತು ನಾಲ್ಕನೇದು.
ಇವತ್ತು ಎಲ್ಲರಿಗೂ ಬೇಸರ ಆಗ್ತಿದೆ.
ಅಲ್ಲ, ಬೆಂಗಳೂರು
ಹ್ಯಾಟ್ರಿಕ್ ಸೋಲ ನಮ್ಮ ಹೋಮ್ ಪಿಚ್ ಅಲ್ಲಿ ಅವರು ವಿನ್ ಆಗಿಲ್ಲ ಅಂದ್ರೆ ನಮ್ಗೆ ತುಂಬಾ ಬೇಜಾರು.
ಅಂದ್ರೆ ಹೋಮ್ ಗ್ರೌಂಡ್ ಈ ಸರಿ ಕೈ ಹಿಡಿಲಿಲ್ಲ ಅಂತೀರಾ ಅಥವಾ ಹೇಗೆ RCBಗೆ?
ಕೈ ಹಿಡಿತಿಲ್ಲ, ಯಾವುದೇ ಕಾರಣ ಕೈ ಹಿಡಿತಿಲ್ಲ. ಬಟ್ ನಮ್ಮವ್ರು ಆಡ್ತಾ ಇಲ್ಲ, ನಮ್ ಪಿಚ್ ಅಲ್ಲಿ ನಮ್ಮವ್ರು ಆಡ್ತಾ ಇಲ್ಲ. ಅದು ಸಮಸ್ಯೆ. ಪೇರಿ ಪೇರಿ ಚೆನ್ನಾಗ್ ಆಡ್ತಿಲ್ಲ.
Okay.
I love Perry.
ಅಲ್ಲ, ಬರೀ ಪೆರಿ ಪೆರಿ ಒಬ್ರೇ ಆಡೋದ್ರಿಂದ RCB ಗೆಲ್ಲುತ್ತ ಅನ್ನೋ ಹತ್ತಿರ
ತುಂಬಾ ಚೆನ್ನಾಗ್ ಆಡ್ತಾರೆ. ಅಂದ್ರೆ ನಮ್ಗೆ ಒಂದ್ ಸ್ವಲ್ಪ ಜೋಶ್ ಅಲ್ವಾ? ಪೆರಿ ಇದ್ರೆ, ಆಟದಲ್ಲಿ ಇದ್ರೆ ನಮ್ಗೆ ಏನಾದ್ರು ಜೋಶು.
ಅಂದ್ರೆ ವಿರಾಟ್ ಕೊಹ್ಲಿ ತರ, ಎಬಿಡಿ ತರ?
ಹೌದು, ವಿರಾಟ್ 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 ವಿರಾಟ್.
ನಮ್ಮ ಮೇನ್ ಬೌಲರ್ ಶ್ರೇಯಾಂಕ ಪಾಟೀಲ್ ಅವ್ರು ಇಲ್ಲ ಈ ಸತಿ. ಶ್ರೇಯಾಂಕ ಪಾಟೀಲ್ ಅವ್ರು ಇದ್ದಿದ್ರೆ ಏನೋ ಗೇಮ್ ಚರ್ನ್ ಅವರು ಚೇಂಜಸ್ ಕಾಣ್ತಾ ಇತ್ತು ನಮಗೆ. ನಮಗೆ ಅದೊಂದು ಖುಷಿ ಆಗೋದು, ಇಷ್ಟಪಡ್ತಿತ್ತು. ಅದಿಲ್ಲ, ಮೇನ್ ಆಗಿ ನಮಗೆ ಬೇಕಾಗಿರೋದು ಅದು. ನಮ್ಮ ಕನ್ನಡಿಗರಾಗಿ ನಮ್ಮ ಕನ್ನಡದವ್ರು ಇಲ್ಲ ಅಲ್ಲಿ. ಆ ಜಾಗದಲ್ಲಿ ಇದ್ದಿದ್ರೆ ನಮಗೆ ತುಂಬಾ ಖುಷಿ ಆಗ್ತಿತ್ತು. ಅವರು ವಿಕೆಟ್ ತಗೊಳೋರು ಪಕ್ಕ, ಅದಂತೂ 100ಗೆ 100% ಬರೋದು ವಿಕೆಟ್.
ನಮ್ಮ RCB ಗೆದ್ದೇ ಗೆಲ್ತೈತಿ. ನಮ್ಮ ಹೋಮ್ ಗ್ರೌಂಡ್ ಮಾತ್ರ ಜೋಶ್ is the ಗೊತ್ತಲ್ಲ.
ಮಿಸ್ ಆಗಿರ್ಬೋದು.
ಈ ಸರಿ ಕಪ್ ನಮ್ದೇ ಇದ್ರ ಅಥವಾ ಹೇಗೆ?
ಈ ಸಲ ಆದ್ರೆ ಮುಂದ್ ವರ್ಷಕ್ಕೆ Craze ಇರ್ಬೇಕು.
ಗೆಲ್ಲೋದೇ ಬೇಡ, ಆದ್ರೆ ನಾವ್ ಯಾವತ್ತೂ RCB ಅಷ್ಟೇ.
ಕ್ರೇಜ್. RCB ಗೆದ್ರು ಬಿಟ್ರು ಕ್ರೇಜ್ ಕಮ್ಮಿ ಆಗಿತ್ತಾ?
ಓಕೆ.
ಕಮ್ಮಿ ಆಗಿದ್ದಿಲ್ಲ.
ಒನ್ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ RCB ಬಗ್ಗೆ ಏನ್ ಹೇಳ್ತೀರಾ?
RCB ಅಂದ್ರೆ ನಮ್ಮ ಮನೆ ದೇವರು ಅಷ್ಟೇನಾ? Thank
ಹಾಗೆ RCB ಹೇಳ್ಬೇಕಂದ್ರೆ ಅಂದ್ರೆ ನಾವು ಕನ್ನಡಿಗರು ನಮ್ಮ ತಾಯಿನ ಎಷ್ಟು ಗೌರವ ಕೊಡ್ತೀವೋ, ಎಷ್ಟು ಪ್ರೀತಿ ಕೊಡ್ತೀವಿ, ಹಂಗ RCB ನಾವು ಅಷ್ಟೇ ಗೌರವ ಕೊಡ್ತೀವಿ, ಅಷ್ಟೇ ಪ್ರೀತಿ ಕೊಡ್ತೀವಿ. ಅದು ನಮ್ಮ ಕನ್ನಡಿಗರಾಗಿ ನಾವು ಕೊಡ್ಲೇಬೇಕಾಯ್ತು, ಯಾರಾದ್ರೂ ಕೊಡ್ಲೇಬೇಕದು, ಬೇರೆಯಾಗ್ಲಿ ಯಾರಾಗ್ಲಿ.
ಬ್ರೋ, ನೀವೇನ್ ಹೇಳ್ತೀರಾ RCB?
ಈ ಸಲ ಕಪ್ ಅಲ್ಲ, ನೆಕ್ಸ್ಟ್ ಸಲ ನಮ್ ಕಪ್ ನಮ್ದೇ.
ನಮ್ದೇ ಅಂತೀರಾ?
ನಮ್ದೇ.
Okay, thank you bro.
Last match ಬಂದಿದ್ವಿ, ಆಗ್ಲೂ ಸೋತ್ವಿ. ಈ ಮ್ಯಾಚ್ ಅಟ್ ಲೀಸ್ಟ್ ವಿನ್ ಆಗ್ತೀವಿ ಅಂತ ಅನ್ಕೊಂಡಿದ್ವಿ, ಈಗ್ಲೂ ತುಂಬಾ ಬೇಜಾರಾಗ್ತಿದೆ. ನಾಯಿ ಹೊಡ್ದಾಗ ಹೊಡಿತಿದ್ದಾರೆ.
ಅಲ್ಲ, ಯಾಕೆ ಯಾಕೆ ಈ ತರ ಆಗ್ತಿದೆ ಅಂತ RCB?
ಯಾಕೆ ಗೊತ್ತಿಲ್ಲ.
ಹಾಯ್ ಹಾಯ್, ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು? ಓಕೆ, ನಿಮಗೆ ಕ್ರಿಕೆಟ್ ನೋಡ್ತೀರಾ? ಕ್ರಿಕೆಟ್ ನೋಡ್ತೀರಾ?
ನೀನ್ RCB ಫ್ಯಾನಾ? RCB ಫ್ಯಾನಾ? RCB, RCB.
ಜೈ RCB.
But ಏನೇ
<laughs>